ಎದುರಿನಲ್ಲಿ ಟೀಕೆ ಮಾಡ್ಬೋದು, ಆದರೆ ಮನಸ್ಸಿನಲ್ಲಿ ಎಲ್ಲರೂ ಕೂಡ ಶಬಾಷ್ ಬೇಷ್ ಅನ್ನುವಂಥದ್ದು ಪ್ರತಿಯೊಬ್ಬರು ಮನುಷ್ಯನಲ್ಲೂ ಕೂಡ ಇದೆ. ಅವರು ಮೋದಿ ಅವರ ಅದೃಷ್ಟ ಅಂತ ಹೇಳಬೇಕು. ಒಂದೇ ಒಂದು ದಿವಸ ಮಣಿಪುರಕ್ಕೆ ಇವರು ಭೇಟಿ ಕೊಟ್ಟಿದ್ದಾರಾ? ಕೊರೋನಾ ಸಮಯದಲ್ಲಿ $23 ಬಂದದ್ದು ಕೂಡ ಇತಿಹಾಸ ಇದೆ. 62ರಿಂದ 103 ಅಂದ್ರೆ ಸಾಧಾರಣ 40 ರೂಪಾಯಿ ಜಾಸ್ತಿ ಆದಾಗ ಇವರೆಲ್ಲಿ ಬಿಜೆಪಿ ಅವರು ಮಲಕ್ಕೊಂಡಿದ್ದು. ಹೆದರಿಕೆಯಿಂದ ಅಷ್ಟು ಖರ್ಚು ಮಾಡ್ತಾರೆ ಅಂತ ಆದ್ರೆ ಅವಂತ ಏನಾದರೂ ಪೊಟೆನ್ಷಿಯಲ್ ಇರಲೇಬೇಕು.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ರಾಹುಲ್ ಗಾಂಧಿಯವರು ರಾಷ್ಟ್ರ ಮಟ್ಟದಲ್ಲಿ ಒಂದು ನಾಯಕ ಅಂತ ಈ ಒಂದು ಲೋಕಸಭೆ ಚುನಾವಣೆಯಲ್ಲಿ ಆದ್ರ?
ನೋಡಿ, ರಾಹುಲ್ ಗಾಂಧಿಯವರು ಇವತ್ತು ಈ ಲೋಕಸಭಾ ಚುನಾವಣೆಯಲ್ಲಿ ನಾಯಕರಾಗಿದ್ದಲ್ಲ, ಒಬ್ಬ ನಿಜವಾದ ರಾಹುಲ್ ಗಾಂಧಿ ಅವರು ನಾಯಕರಾಗಿದ್ದು ಭಾರಿ ಮೊದಲೇ ಆಗಿದ್ದಾರೆ. ಅವರು ಯಾವತ್ತು ರಾಜಕೀಯಕ್ಕೆ ಬಂದಿದ್ದಾರೆ ಅವತ್ತೇ ಒಂದು ನಾಯಕನಾಗಿಯೇ ಅವರು ಬಂದಿರುವಂಥದ್ದು. ಯಾಕೆಂತ ಹೇಳಿದರೆ ಜನರ ನಾಡಿ ಮಿಡಿತವನ್ನು ಸರಿಯಾಗಿ ಅರಿತು ಅವರ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಲಿಕ್ಕೆ ಮುನ್ನುಗ್ಗಿ ಕೆಲಸ ಮಾಡುವವನೇ ನಿಜವಾದ ನಾಯಕ. ಈ ಎಲ್ಲ ಗುಣಗಳನ್ನು ರಾಹುಲ್ ಗಾಂಧಿ ಅವರು ಹೊಂದಿದ್ರು. ದೇಶದ ಜನರ ಸಮಸ್ಯೆಗಳನ್ನು ಅರಿತು ಅದಕ್ಕೆ ಸ್ಪಂದಿಸುವಂತ ಕೆಲಸ ಮಾಡ್ತಾ ಇದ್ರು. ಆದರೆ ಒಬ್ಬ ರಾಹುಲ್ ಗಾಂಧಿಯನ್ನು ಪಪ್ಪು ಅಂತ ಮಾಡಲಿಕ್ಕೆ ಈ ದೇಶದ ಒಂದು ಆಡಳಿತ ನಡೆಸಿದ ಬಿಜೆಪಿ ಪಕ್ಷ, ಅದರ ನಾಯಕರು ಅವರು ಮಾಡಿರುವಷ್ಟು ಖರ್ಚು ವೆಚ್ಚಗಳೇನಿದೆಲ್ಲ ಇದನ್ನೊಂದು ಪಪ್ಪು ಅಂತ ಮಾಡಲಿಕ್ಕೆ ಏನೆಲ್ಲ ಮಾಡಿದ್ರು ಅಂತ ನಾವು ನೋಡಿದಾಗ ಇದರಿಂದಲೇ ಗೊತ್ತಾಗುತ್ತೆ ಯಾರು ನಿಜವಾದ ನಾಯಕ ಅಂತ ಹೇಳಿ. ಒಂದು ನಾಯಕನನ್ನು ಕೆಳಗಡೆ ಇಳಿಸ್ಬೇಕು ಅಂತ ಹೇಳಿ ಅವರ ಬಗ್ಗೆ ಅಷ್ಟು ಒಂದು ಹೆದರಿಕೆಯಿಂದ ಅಷ್ಟು ಖರ್ಚು ಮಾಡ್ತಾರೆ ಅಂತ ಆದ್ರೆ ಅವಂತ ಏನಾದರೂ ಪೊಟೆನ್ಷಿಯಲ್ ಇರಲೇಬೇಕು, ಇಲ್ಲದ್ರೆ ಆಗೋದಿಲ್ಲ.
ಖಂಡಿತ.
ಅದು ಅವರಲ್ಲಿ ಇತ್ತು. ಅದು ಇವತ್ತು ಈ ಬಾರಿ ಏನಾಯಿತು, ನಾನು ಹೇಳ್ತಾ ಇದ್ದೆ, ಸಮಯ ಬದಲಾವಣೆ ಆಗ್ತಾ ಇರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಕಾಲ ಅಂತ ಇರುತ್ತೆ. ಇವತ್ತು ಸರಿಯಾದ ಸಮಯದಲ್ಲಿ ರಾಹುಲ್ ಗಾಂಧಿಯವರು ಈ ಒಂದು ನಮ್ಮ ಒಂದು ಪಾರ್ಲಿಮೆಂಟ್ನ ಎಲೆಕ್ಷನಲ್ಲೇ ಆಯಿತು. ಬಹುಶಃ ಬಿಜೆಪಿ ಪಕ್ಷದವರು 400ಕ್ಕಿಂತಲೂ ಮಿಕ್ಕಿ ಸ್ಥಾನವನ್ನು ನಾವು ಗೆಲ್ತೇವೆ ಅನ್ನುವಂಥ ಕನಸಿನಲ್ಲಿದ್ದರು. ಫಲಿತಾಂಶ ಏನಾಯಿತು ಅಂತ ಗೊತ್ತಾಯಿತು. ಕಾಂಗ್ರೆಸ್ ಪಕ್ಷ ಕೂಡ ಸುಮಾರು 99 ಸೀಟ್ಗಳನ್ನು ಪಡೆದುಕೊಂಡು ಅಲಯನ್ಸ್ ಪಾರ್ಟಿ ಇಂಡಿಯಾ ಇದರ ಒಕ್ಕೂಟದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಾಗಿ ಒಂದು ಅವರು ಮೊನ್ನೆ ಮಾಡಿದಂಥ ಭಾಷಣ ಬಹುಶಃ ಎಲ್ಲರೂ ಕೂಡ ಎದುರಿನಲ್ಲಿ ಟೀಕೆ ಮಾಡ್ಬೋದು, ಆದರೆ ಮನಸ್ಸಿನಲ್ಲಿ ಎಲ್ಲರೂ ಕೂಡ ಶಬಾಷ್ ಬೇಷ್ ಅನ್ನುವಂಥದ್ದು ಪ್ರತಿಯೊಬ್ಬರು ಮನುಷ್ಯನಲ್ಲೂ ಕೂಡ ಇದೆ. ಅವರು ಮಾತನಾಡಿದಂಥ ಮಾತು ಆ ಜನಗಳ ಪ್ರತಿಯೊಂದು ಆ ಸಮಾಜದಲ್ಲಿರುವಂತಹ ಕೆಳಮಟ್ಟ, ನಾವು ಏನು ಹೇಳ್ತೇವೆ, ಕಟ್ಟಕಡೆಯ ವ್ಯಕ್ತಿಯ ಬಗ್ಗೆ ಅವರಿಗೆ ಇರುವಂತಹ ಒಂದು ಭಾವನೆಗಳೇನಿದೆ ಅದನ್ನು ತೋರಿಸುವಂಥ ಕೆಲಸ ರಾಹುಲ್ ಗಾಂಧಿ ಅವರು ಮಾಡಿಕೊಟ್ರು.
ಖಂಡಿತ.
ಈ ದೇಶದ ಪ್ರಜಾಪ್ರಭುತ್ವ ಏನಿದೆ ಅದನ್ನು ಉಳಿಸುವ ಇದರಲ್ಲಿ, ಹಾಗೆ ನಮ್ಮ ಸಂವಿಧಾನ ಏನಿದೆ ಆ ಸಂವಿಧಾನವನ್ನು ಗಟ್ಟಿಗೊಳಿಸುವಲ್ಲಿ ರಾಹುಲ್ ಗಾಂಧಿ ಅವರ ಒಂದು ಭಾಷಣ, ಅವರ ಒಂದು ನಡವಳಿಕೆ ಏನಿದೆ ಪಾರ್ಲಿಮೆಂಟಲ್ಲಿ ಖಂಡಿತವಾಗ್ಲೂ ಪ್ರತಿಯೊಬ್ಬರು ಮೆಚ್ಚುವಂಥದ್ದು. ನಾವಂತೂ ಖಂಡಿತವಾಗ್ಲೂ ಹೆಮ್ಮೆ ಎನಿಸ್ತಿದೆ ನಮ್ಮ ನಾಯಕರು ಇವರು ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಎನಿಸ್ತದೆ.
ಈಗ ಹಿಂದೂ ಮತ್ತು ಹಿಂದುತ್ವ ಮತ್ತು ಬಿಜೆಪಿ ಏನು?
ನೋಡಿ, ನಾನು ಈ ಮೊದಲೇ ಹೇಳ್ತಿದ್ದೇನೆ, ಹಿಂದುತ್ವದ ಬಗ್ಗೆ ನಮಗೆಲ್ರಿಗೂ ಬಹಳಷ್ಟು ಗೌರವ ಇದೆ. ನಾವೆಲ್ಲರೂ ಹಿಂದೂಗಳು. ನಾವು ಕೂಡ BJP ಅವರಲ್ಲಿ ಏನಿದೆ ಅಂತ ಹೇಳಿದರೆ, ಆ BJPಯಲ್ಲಿರುವ ಹಿಂದೂಗಳು ಮಾತ್ರ ನೈಜ ಹಿಂದೂಗಳಂತೆ ಅವರಲ್ಲಿ ಇದೆ. ಅವರಲ್ಲಿ ಇರುವುದಲ್ಲ, ಅವರು ಆ ಥರ ಅದನ್ನು ಬಿಂಬಿಸಿಕೊಂಡಿದ್ದಾರೆ. ಈ ಒಂದು ವೋಟ್ ಬ್ಯಾಂಕಿಗಾಗಿ ಈ ರೀತಿಯನ್ನು ಬಿಂಬಿಸ್ಕೊಳ್ತಾ ಇದ್ದಾರೆ. ಆದರೆ ಆ ನೈಜ ಹಿಂದೂ ಧರ್ಮ ಏನು ಹೇಳ್ತದೆ, ಇದನ್ನು ಅವರು ಪಾಲಿಸ್ತಾ ಇದ್ದಾರೆ ಅಂತ ಕೇಳಿದರೆ, ಆ BJPಯಲ್ಲಿರುವಂಥ ಹಿಂದೂಗಳು, ಎಲ್ಲರೂ ಹಿಂದೂಗಳ ಹೇಳೋದಿಲ್ಲ, ನಾವು ಕೂಡ ಹಿಂದೂಗಳೇ, ಅದನ್ನು ಇವರು ಮಾಡ್ತಾ ಇಲ್ಲ. ನಮ್ಮ ನೈಜ ಹಿಂದೂ ಧರ್ಮ ಏನು ಹೇಳುತ್ತೆ? ಹಿಂದೂ ಅಂದರೆ ಏನು? ಜ್ಞಾನದ ಸಂಕೇತ. ಈ ಹಿಂದೂ ಧರ್ಮ ಏನು ಜ್ಞಾನ ಕೊಡುತ್ತೆ ಅಂತ ಹೇಳಿದರೆ, ನಮಗೆ ನಾವು ನಮ್ಮ ಧರ್ಮವನ್ನು ಪೂಜಿಸಿ ಗೌರವಿಸುವುದರೊಂದಿಗೆ ಇನ್ನೊಂದು ಧರ್ಮವನ್ನು ಕೂಡ ಪೂಜಿಸಿ ಗೌರವಿಸಲಿಕ್ಕೆ ಹೇಳಿಕೊಟ್ಟಿರುವಂಥದ್ದೇ ನಮ್ಮ ಹಿಂದೂ ಧರ್ಮ. ಇನ್ನೊಂದು ಏನು ವಿಚಾರ ಹಿಂದೂ ಧರ್ಮ ಹೇಳಿಕೊಡುವಂಥದ್ದು ಅಂತ ಹೇಳಿದರೆ, ಈ ಒಂದು ಜಗತ್ತಿನಲ್ಲಿ ಯಾರು ಕಷ್ಟದಲ್ಲಿರ್ತಾರೋ ಅವರ ಕಷ್ಟವನ್ನು ಅರಿತುಕೊಂಡು ಅವರಿಗೆ ಸಹಾಯ ಮಾಡುವಂಥದ್ದನ್ನು ಹೇಳಿಕೊಡುವಂಥದ್ದು ಹಿಂದೂ ಧರ್ಮ. ಹಿಂದೂ ಧರ್ಮ ಯಾವತ್ತೂ ಕೂಡ ಹಿಂಸೆಯನ್ನು ಬೋಧಿಸುವುದಿಲ್ಲ. BJPಗರು ವಿಷಯಾಂತರ ಮಾಡೋದ್ರಲ್ಲಿ ನಿಸ್ಸೀಮರು. ರಾಹುಲ್ ಗಾಂಧಿಯವರು ಪಾರ್ಲಿಮೆಂಟಲ್ಲಿ ಹೇಳಿದ್ದು ಏನು? ಇವರು ಒಂದು ಇಷ್ಟು ದೊಡ್ಡ ಪಾರ್ಲಿಮೆಂಟೇರಿಯನ್ಸ್ ಅಂತ ನಾವು ಹೇಳ್ತೇವೆ. ಇಷ್ಟು ವರ್ಷಗಳಲ್ಲಿ ಇವರು ಸಂಸದರಾಗಿದ್ದರು, ಹಲವಾರು ದೊಡ್ಡ ದೊಡ್ಡ ಹುದ್ದೆಗಳನ್ನು ನಿಭಾಯಿಸಿದವರು. ಇವರು ಅವರ ಮಾತನ್ನು ಅರ್ಥೈಸಿಕೊಳ್ಳುವಂಥ ಒಂದು ಕನಿಷ್ಠ ಒಂದು ಜ್ಞಾನವನ್ನು ನಮ್ಮ ಪವಿತ್ರವಾದ ಹಿಂದೂ ಧರ್ಮ ಇವರಿಗೆ ಕೊಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ನಾನು ಅವರಿಗೆ ಮಾಡಲಿಕ್ಕೆ ಇಚ್ಛಿಸ್ತೇನೆ. ರಾಹುಲ್ ಗಾಂಧಿ ಅವರು ಏನು ಆ ಫೋಟೋಗಳನ್ನು ತಂದು ಹೇಳಿದ್ರು, ಇವರು ದೇವರ ವಿಚಾರದಲ್ಲಿ, ಈ ಜನಗಳನ್ನು ಧರ್ಮದ ವಿಚಾರಗಳಲ್ಲಿ, ಜಾತಿ ವಿಚಾರಗಳಲ್ಲಿ ಜನರನ್ನು ತಪ್ಪು ದಾರಿಗೆ ಎಳೆಯುತ್ತಿರುವಾಗ ಆ ದೇವರ ಎಲ್ಲ ಧರ್ಮದ ದೇವರುಗಳ ಫೋಟೋಗಳನ್ನು ತಂದು ಅಲ್ಲಿ ಪ್ರದರ್ಶಿಸಿ ಅದನ್ನು ಆ ವಿಷಯವನ್ನು ಅವರಿಗೆ ತಿಳಿಯದಿದ್ದರೆ ಅವರಿಗೆ ತಿಳಿಸುವಂತೆ ಮಾಡಿದ್ದು ರಾಹುಲ್ ಗಾಂಧಿಯವರು. ಇವತ್ತು ನಾವು ಹೇಳ್ತೇವೆ, ಇವರು ಪಾರ್ಲಿಮೆಂಟಿಗೆ ತಂದು ಅವಮಾನ ಮಾಡಿದ್ರು ಅಂತ ಹೇಳ್ತೇವೆ. ರಾಹುಲ್ ಗಾಂಧಿ ಅವರು ಯಾವತ್ತೂ ಕೂಡ ಯಾವ ಧರ್ಮದವರಿಗೂ, ಯಾವ ಜಾತಿಯವರಿಗೂ, ಯಾವ ದೇವರಿಗೂ ಅವಮಾನ ಮಾಡಿದ್ದಿಲ್ಲ. ಅವಮಾನ ಮಾಡ್ತಿರೋದು ಇವರು. ಅದರಿಂದ ಇವರು ವಿಷಯಾಂತರ ಮಾಡಿ ಏನೇನೋ ಮಾತಾಡ್ತಾ ಇದ್ದಾರೆ. ಹಿಂದೂ ಧರ್ಮಕ್ಕೆ ಯಾವತ್ತೂ ಕೂಡ ಯಾವ ರೀತಿಯ ಅಪಚಾರವನ್ನು ಮಾಡಲಿಲ್ಲ. ಹಿಂದೂ ಧರ್ಮವನ್ನು, ಅದು ಪವಿತ್ರವಾದ ಧರ್ಮ, ಆ ಹಿಂದೂ ಧರ್ಮದ ಒಬ್ಬ ನೈಜ ಹಿಂದೂ ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ಅವರು ಒತ್ತಿ ಒತ್ತಿ ಹೇಳಿದ್ದಾರೆ. ನಮ್ಮ ಹಿಂದೂ ಧರ್ಮ ಏನು ಕಲಿಸಿಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಿದ್ದಾರೆ. ಅದಕ್ಕೆ ಒಬ್ಬ ಹಿಂದೂ ಆಗಿ ನನಗೆ ಕೂಡ ಹೆಮ್ಮೆ ಇದೆ ರಾಹುಲ್ ಗಾಂಧಿ ಅವರ ಬಗ್ಗೆ.
ಮೋದಿ ಗ್ಯಾರಂಟಿಗೆ ವಾರಂಟಿ ಇಲ್ಲ, ಒಬ್ಬರು ಸಂಸದರೊಬ್ಬರು, TMC ಸಂಸದರೊಬ್ಬರು ಮಾತಾಡ್ತಾರೆ. ಮಾತಾಡುವಾಗ ಏನ್ ಹೇಳ್ತೀರಾ?
ನಿಮಗೆ ಗೊತ್ತಿಲ್ವಾ ಮೋದಿ ಗ್ಯಾರಂಟಿಗೆ ವಾರಂಟಿ ಇತ್ತ ಇಲ್ಲಾದ್ರು? 10 ವರ್ಷದಿಂದ ಅವರು ಅಧಿಕಾರ ನಡೆಸಿದ್ರು. 11ನೇ ಮೋದಿ 3.0 ಅಂತ ಹಾಕ್ತಾರೆ ಈಗ. ಏನು 10 ವರ್ಷದಲ್ಲಿ ಅವರು ಯಾವುದಾದ್ರೂ ಗ್ಯಾರಂಟಿಗಳನ್ನು ಕೊಟ್ಟರು, ಆಶ್ವಾಸನೆಗಳನ್ನು ಕೊಟ್ಟರು, ಅದರಲ್ಲಿ ಯಾವುದಾದ್ರೂ ಈಡೇರಿದೆಯಾ? ನೀವೇ ಹೇಳಬೇಕಲ್ಲ.
ಅಂದ್ರೆ
ಅದರಿಂದ ಅವ್ರು TMC ಸಂಸದರು ಏನು ಹೇಳಿದರೆ ಅದು 100ಕ್ಕೆ 100 ಸತ್ಯ. ನೋಡಿ, ಜನಗಳು ಒಮ್ಮೊಮ್ಮೆ ಯಾಮಾರಿಸ್ತಾರೆ, ಯಾಮಾರಿ ಹೋಗ್ತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ನಾವು ಮೊದಲಿಂದಲೂ ಕೂಡ ನಮ್ಮದು ಏನು ಒಂದು ಐಡಿಯಾಲಜಿ ಅನ್ನೋದಿದೆ, ಆ ಐಡಿಯಾಲಜಿಗೆ ಸ್ವಲ್ಪವೂ ಚ್ಯುತಿ ಬಾರದಾಗೆ ನಡೆದುಕೊಂಡು ಹೋಗುವಂಥದ್ದು ಅದೇ ಧರ್ಮ. ಇವತ್ತು ಕಾಂಗ್ರೆಸ್ ಪಕ್ಷ ಏನಿದೆ, ತನ್ನ ಒಂದು ಐಡಿಯಾಲಜಿ ಏನಿದೆ, ಇದಕ್ಕೆ ಯಾವತ್ತೂ ಚ್ಯುತಿ ಬಾರದಾಗೆ ಯಾರೊಟ್ಟಿಗೂ ಹೊಂದಾಣಿಕೆ ಮಾಡಿಕೊಳ್ಳದೆ ನಡೆದುಕೊಂಡು ಹೋಗ್ತಿರುವಂಥದ್ದು. ರಾಹುಲ್ ಗಾಂಧಿಯವರು ಇವತ್ತು ಆ ಒಂದು ನಮ್ಮ ಐಡಿಯಾಲಜಿ ಏನಾಗುತ್ತೆ ಅಂತ ಹೇಳಿದ್ರೆ, ಇವತ್ತು ನಮ್ಮ ಸಂವಿಧಾನ ಏನಿದೆ, ಆ ಸಂವಿಧಾನಕ್ಕೆ ಅನುಗುಣವಾಗಿ ನಮ್ಮ ಐಡಿಯಾಲಜಿ ಇದೆ, ಅದನ್ನು ಉಳಿಸುವಂಥ ಕೆಲಸ ನಾವು ಮಾಡಬೇಕು.
ಖಂಡಿತ.
ಇವತ್ತು ರಾಹುಲ್ ಗಾಂಧಿಯವರು ಅದಕ್ಕೆ ಅನುಗುಣವಾಗಿ ಆ ಸಂವಿಧಾನವನ್ನು ಉಳಿಸುವ ಒಂದು ನಿಟ್ಟಿನಲ್ಲಿ ಅವರ ಹೋರಾಟಗಳು ಕಳೆದ 10 ವರ್ಷಗಳಿಂದ ಅವರು ಬಂದಿರುವಂತಹ ಹೋರಾಟಗಳು, ಇವತ್ತು ಇವರು ಇಲ್ಲಿಂದ ಇಲ್ಲಿ ಕನ್ಯಾಕುಮಾರಿಯಿಂದ ಪಾದಯಾತ್ರೆಗಳನ್ನು ಸುಮಾರು 4600 ಕಿಲೋಮೀಟರ್ ಪಾದಯಾತ್ರೆಗಳನ್ನು ಕೈಗೊಳ್ತಾರೆ. ಭಾರತ್ ಜೋಡೋ ಯಾತ್ರೆ ಮಾಡ್ತಾರೆ, ಮೊನ್ನೆ ಮಹಾರಾಷ್ಟ್ರದಲ್ಲಿ ಮತ್ತೆ ಜಾಥಾ ಮಾಡ್ತಾರೆ. ಈ ಜನಗಳನ್ನು ಒಂದುಗೂಡಿಸುವಂಥದ್ದು. ಇವತ್ತು ನಾವು ನೋಡ್ತೇವೆ ಈ ದೇಶದ ಪರಿಸ್ಥಿತಿ ಏನಾಗಿತ್ತು, ಇವತ್ತು ಈಸ್ಟರ್ನ್ ಕಂಟ್ರೀಸ್ ಇದು ಸ್ಟೇಟ್ಸ್, ನಮ್ಮ ಮಣಿಪುರದಲ್ಲಿ ಏನಾಯಿತು, ಒಬ್ಬ ಪ್ರಧಾನಮಂತ್ರಿ ಆಗಿದ್ದವರು.
ಮಣಿಪುರಕ್ಕೆ ಮೋದಿ ಅವರು ಹೋಗ್ಲಿಲ್ಲ ಯಾಕೆ ಅಂತ ಅದು ಕೂಡ ಇದೇ ಸಂದರ್ಭದಲ್ಲಿ ಪ್ರಸ್ತಾಪ ಆಗಿದೆ.
ನೋಡಿ, ಒಬ್ಬ ಪ್ರಧಾನಮಂತ್ರಿ ಆದವರಿಗೆ ಅವ್ರದ್ದು ಜವಾಬ್ದಾರಿ ಅನ್ನೋದು ಇರುತ್ತೆ. ಯಾವ ಒಂದು ರಾಜ್ಯದಲ್ಲಿ ಆಗಿರೋ, ಭಾರತ ಒಂದು ಪ್ರಜಾಪ್ರಭುತ್ವವಾದಂಥ ದೇಶ, ಇಲ್ಲಿ ರಾಜ್ಯಗಳಿದೆ, ಎಲ್ಲಿಯೂ ಕೂಡ ಒಂದು ಜನಗಳು ಸಂಕಷ್ಟಕ್ಕೆ ಈಡಾದಾಗ, ಪರಿಸ್ಥಿತಿ ಮಿತಿಮೀರಿ ಹೋದಾಗ, ಈಗ ಅನಾವೃಷ್ಟಿ ಇರ್ಬೋದು, ಅತಿವೃಷ್ಟಿ ಇರ್ಬೋದು, ಅಥವಾ ಕೋಮುಗಲಭೆಗಳು ಇರ್ಬೋದು, ಅಥವಾ ಯಾವುದೇ ರೀತಿಯ ಜನಾಂಗೀಯ ಕಲಹಗಳಿರ್ಬೋದು, ಇದೆಲ್ಲ ಆದಾಗ ಅಲ್ಲಿ ಪ್ರಧಾನಮಂತ್ರಿ ಹೋಗಿ ಎಲ್ಲರನ್ನು ಒಂದು ವಿಚಾರಗಳನ್ನು ಸರಿಯಾಗಿ ತಿಳಿಸಿ ಅದನ್ನು ಸರಿ ಮಾಡುವಂಥದ್ದೇ ಒಬ್ಬ ನಾಯಕತ್ವ. ಅದು ಆ ಪ್ರಧಾನಮಂತ್ರಿಗೆ ಅವರಿಗೆ ಇರಬೇಕಿತ್ತು.
ಖಂಡಿತ.
ಆದರೆ ಇವರು ಆ ಮಣಿಪುರದಲ್ಲಿ ಏನೆಲ್ಲ ಆಯಿತು ಅನ್ನೋದು ಇವತ್ತು ಪ್ರತಿಯೊಬ್ಬರಿಗೂ ಗೊತ್ತಿದೆ.
ಅಂದ್ರೆ
ಒಂದೇ ಒಂದು ದಿವಸ ಮಣಿಪುರಕ್ಕೆ ಇವರು ಭೇಟಿ ಕೊಟ್ಟಿದ್ದಾರಾ?
ಇಲ್ಲ.
ಇಲ್ಲ. ಇದು ಏನಂತ ತೋರಿಸುತ್ತೆ? ಒಂದು ಚುನಾವಣೆ ಬಂದಾಗ ನಾವು ನೋಡ್ತೇವೆ, ಒಂದು ಪ್ರಧಾನಮಂತ್ರಿ ಆದವ್ರು, ನನಗೆ ಗೊತ್ತಿದ್ದಾಗೆ, ನಾನು ವಿದ್ಯಾರ್ಥಿ ದೇಶದಿಂದ ನನಗೆ ಸ್ವಲ್ಪ ಬುದ್ಧಿ ಬಂದ ನಂತರ ನಾನು ನೋಡ್ತಿದ್ದಾಗೆ, ಒಂದು ಪ್ರಧಾನಮಂತ್ರಿ ಇದ್ದು ಅಂತ ಹೇಳಿದರೆ, ಅವರೊಂದು ಪ್ರಧಾನಮಂತ್ರಿ ಅಂದಾಗ ಅವರು ಒಂದು ಪಕ್ಷವನ್ನು ಪ್ರತಿನಿಧಿಸುತ್ತಾರೆ. ಆದರೆ ಅವರು ದೇಶದ ಪ್ರಧಾನಿಯಾಗಿ ಆಯ್ಕೆಯಾದಾಗ ಅವರು ಎಲ್ಲರ ಪ್ರಧಾನಿ ಕೂಡ.
ಖಂಡಿತ ಖಂಡಿತ.
ಆ ಸಮಯದಲ್ಲಿ ಒಂದು ಚುನಾವಣೆ ಬಂತು ಅಂತ ಹೇಳಿದಾಗ ಹೆಚ್ಚು ಅಂತ ಹೇಳಿದರೆ ಒಂದು ರಾಜ್ಯಕ್ಕೆ 2 ಬಾರಿ ಅಥವಾ 3 ಬಾರಿ ಭೇಟಿ ಕೊಡ್ತಾ ಇದ್ದದ್ದು ನನಗೆ ನಾನು ತಿಳಿದ ಹಾಗೆ. ಬಹುಶಃ ಇವತ್ತು ಇವರನ್ನು ನಾವು ನೋಡ್ತಾ ಇದ್ದೇವೆ, ನಮ್ಮ ಪ್ರಧಾನಮಂತ್ರಿಗಳಂತ. ಇವರು ಒಂದು ಪ್ರತಿ ಒಂದು ಚುನಾವಣೆಯಲ್ಲಿ 42, 43, 44 ಸಭೆಗಳನ್ನು ಒಂದೊಂದು ರಾಜ್ಯದಲ್ಲಿ ಮಾಡ್ತಾರೆ ಅಂತ ಹೇಳಿದರೆ, ಇವರು ಪ್ರಧಾನಮಂತ್ರಿ ಇದನ್ನು ಅವರೇ ಒಮ್ಮೆ ಆತ್ಮವಿಮರ್ಶೆ ಮಾಡಿಕೊಳ್ಳೋದು ಒಳ್ಳೆಯದು ಅನ್ನೋದು ನನ್ನ ಭಾವನೆ. ಈ BJPಯವರು ಪೆಟ್ರೋಲ್ ಡೀಸೆಲ್ಗೆ 3 ರೂಪಾಯಿ ಜಾಸ್ತಿ ಆಯಿತು ಅಂತ ಹೇಳಿ ಏನೆಲ್ಲ ಧರಣಿಗಳನ್ನು ಒಬ್ಬ ಪ್ರಜಾಪ್ರಭುತ್ವದಲ್ಲಿ ಒಂದು ವಿರೋಧ ಪಕ್ಷದವಾಗಿ ಅವರು ಮಾಡ್ತಿರುವಂಥ ಕೆಲಸ ಏನಿದೆ ಅದನ್ನು ನಾನು ಮೆಚ್ಕೊಳ್ತೇನೆ, ಒಪ್ಕೊಳ್ತೇನೆ ಅವರು ಮಾಡುವ. ಆದರೆ ಅವರು ಜನರನ್ನು ದಾರಿ ತಪ್ಪಿಸ್ತಿದ್ದಾರೆ ಅನ್ನೋದನ್ನು ಕೂಡ ಅವರು ತಿಳ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಪೆಟ್ರೋಲ್ ಡೀಸೆಲ್ನ ಬಗ್ಗೆ ನಾನು ಹೇಳಬೇಕು ಅಂತ ಇದ್ರೆ 2013ರಲ್ಲಿ ಅಂದರೆ ನರೇಂದ್ರ ಮೋದಿ ಸರ್ಕಾರ ಬರುವ ಪೂರ್ವದಲ್ಲಿ UPA ನೇತೃತ್ವದ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾದ ಸರ್ಕಾರ ಇತ್ತು. ಆ ಸಮಯದಲ್ಲಿ ಈ ಕಚ್ಚಾ ತೈಲ ಅಂತ ನಾವು ಹೇಳ್ತೇವೆ, ಕ್ರೂಡ್ ಆಯಿಲ್ ಅಂತ. ಇದಕ್ಕೆ ವಿದೇಶಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕ್ರೂಡ್ ಆಯಿಲ್ ಒಂದು ಬ್ಯಾರಲಿಗೆ ನೀವು ಈಗಲೂ ಗೂಗಲ್ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ, 142ರಿಂದ $147 ಇತ್ತು ಒಂದು ಬ್ಯಾರಲಿಗೆ. ಆ ಸಮಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೇರೆ ಎಷ್ಟಿತ್ತು ಅಂತ ಹೇಳಿದ್ರೆ ಪೆಟ್ರೋಲ್ ಬೇರೆ 62 ರೂಪಾಯಿ ಇತ್ತು. ಇದನ್ನು 60 ರೂಪಾಯಿಂದ 61 ರೂಪಾಯಿ ಮಾಡಿದಾಗ ಇವರು ರಸ್ತೆಯಲ್ಲಿ ಬಂದು ಕುಳಿತುಕೊಳ್ತಾ ಇದ್ರು. ಯಾರು? BJP ಅವರು ಬಿಡ್ತಾ ಇರಲಿಲ್ಲ. ಆದರೆ ಮೋದಿಯವರ ಅದೃಷ್ಟ ಅಂತ ಹೇಳಬೇಕು, ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಇದೇ ಕ್ರೂಡ್ ಆಯಿಲ್ನ ಬೆಲೆ ಒಂದೇ ರೀತಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಇಳಿಮುಖ ಕಾಣುತ್ತೆ. ಇಳಿಮುಖ ಕಂಡು ಅದು ಎಷ್ಟರಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಕೊರೋನಾ ಸಮಯದಲ್ಲಿ $23 ಬಂದದ್ದು ಕೂಡ ಇತಿಹಾಸ ಇದೆ. 147 ಎಲ್ಲಿ, 23 ಎಲ್ಲಿ. ಅದರ ನಂತರ ಇವತ್ತಿಗೂ ಕೂಡ ಈ ಕ್ರೂಡ್ ಆಯಿಲ್ ಬೆಲೆ ಎಷ್ಟಿದೆ ಅಂತ ಕೇಳಿದ್ರೆ 78ರಿಂದ $85 ಅಂತರದಲ್ಲಿ ಟ್ರೇಡಿಂಗ್ ಆಗ್ತಾ ಇದೆ. ಆದರೆ ಇವತ್ತು ಪೆಟ್ರೋಲ್ನ ಬೆಲೆ ಎಷ್ಟಿದೆ?
ಅಂದ್ರೆ ಈಗ ಮತ್ತೆ ಕಾಂಗ್ರೆಸ್ ಕೂಡ 3 ರೂಪಾಯಿ ಕೂಡ ಇತ್ತು.
ನಾನೇ ಹೇಳ್ತೇನೆ ಅವರೇ, ಆವಾಗ 62 ರೂಪಾಯಿ ಇಷ್ಟು ಬೆಲೆ ಕಡಿಮೆ ಆಗಿ ಈಗ 78 ಅಂದ್ರೂ ಕೂಡ ಇದು ಅರ್ಧಕ್ಕೆ ಅರ್ಧ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿದೆ.
ಖಂಡಿತ
ಆದರೆ ಇವರು 62 ರೂಪಾಯಿ ಇದ್ದದ್ದನ್ನು ಇವರು 103 ರೂಪಾಯಿ ಮೊದಲೇ ಮಾಡಿದ್ರಲ್ಲ, ಇವರು ಇಷ್ಟು ಟ್ಯಾಕ್ಸ್ಗಳನ್ನು ಏರಿಸಿ ಇದನ್ನು ಮಾಡಿದ್ರಲ್ಲ, ಅದರ ನಂತರ ಅಷ್ಟು 62ರಿಂದ 103 ಅಂದರೆ ಸಾಧಾರಣ 40 ರೂಪಾಯಿ ಜಾಸ್ತಿ ಆದಾಗ ಇವರೆಲ್ಲಿ BJP ಅವರು ಮಲಕ್ಕೊಂಡಿದ್ರ ಯಾರಾದರೂ?
ಹೌದು, ಖಂಡಿತ
ಇವತ್ತು ಕಾಂಗ್ರೆಸ್ ಪಕ್ಷ ಜನಗಳಿಗೆ ಈ ದೇಶದ ಈ ರಾಜ್ಯವನ್ನು ಉದ್ಧಾರ ಆಗಬೇಕು ಅಂತ ಇದ್ರೆ, ಜನಗಳ ಇದಕ್ಕೆ ಸಮಸ್ಯೆಗಳಿಗೆ ಸ್ಪಂದಿಸಬೇಕು ಅಂತ ಇದ್ದಾಗ ಸಂಪನ್ಮೂಲಗಳನ್ನು ಕ್ರೋಢೀಕರಣ, ಆರ್ಥಿಕ ಸಂಪನ್ಮೂಲ ಕ್ರೋಢೀಕರಣ ಕೂಡ ಆಗಬೇಕಾಗುತ್ತೆ.
ಖಂಡಿತ ಖಂಡಿತ ಖಂಡಿತ
ಅದನ್ನು ಸರಿದೂಗಿಸಲು 2 ರೂಪಾಯಿಯ 3 ರೂಪಾಯಿ ಮಾಡಿದ ತಕ್ಷಣ ಇದನ್ನು ನಾವು ವಿರೋಧ ಮಾಡೋದು ಎಷ್ಟು ಸರಿ? ಕೇಂದ್ರ ಸರ್ಕಾರಕ್ಕೆ ಅಷ್ಟು ಇದಿದ್ರೆ ನಾನು ಹೇಳಿದೆ $142 78ರಿಂದ $85 ತನಕ ಟ್ರೇಡ್ ಆಗ್ತಾ ಇದೆ, ಈಗಲೂ 50% ಅಲ್ಲಿದೆ. ಆ ಟ್ಯಾಕ್ಸ್ ಅನ್ನು ಕೇಂದ್ರ ಸರ್ಕಾರವೇ ಕಡಿಮೆ ಮಾಡಲಿ ಅಲ್ವಾ?
ಖಂಡಿತ
ಅಥವಾ ಇವತ್ತು ನಾವು GST ಅಂತ ಇದೆ ಹೇಳ್ತಾ ಇದ್ದೇವೆ, GSTಯಲ್ಲಿ ನಮ್ಮ ರಾಜ್ಯ ಸರ್ಕಾರದ ಪಾಲು ಎಷ್ಟಿದೆ ಅದನ್ನಾದ್ರೂ ಇವರು ಕೊಡ್ತಾ ಇದ್ದಾರಾ? ರಾಜ್ಯ ಸರ್ಕಾರ ಕೂಡ ನಡಿಬೇಕಲ್ವಾ?
ಖಂಡಿತ.
ರಾಜ್ಯ ಸರ್ಕಾರದ ಹಲವು ಯೋಜನೆಗಳಿದೆ ಅಲ್ಲ, ಇದನ್ನು ಜಾರಿ ಮಾಡಬೇಕಲ್ವಾ? ಅದರಿಂದ ಈ ಕೆಲಸಗಳನ್ನು ಮಾಡ್ತಾ ಇದೆ ಬಿಜೆಪಿಯವರ. ಯಾವುದು ಕಾಂಗ್ರೆಸ್ ಪಕ್ಷ, ನಾನು ಒಪ್ತಾ ಇದ್ದೇನೆ ಇಲ್ಲಿ, ಬಿಜೆಪಿಯವರು ಪ್ರತಿಪಕ್ಷವಾಗಿ ಅವರು ಅವರ ಕೆಲಸಗಳು, ಅವರ ಜನಗಳನ್ನು ದಾರಿ ತಪ್ಪಿಸುವಂಥ ಇದು ಎಲ್ಲ ರೀತಿಯಲ್ಲೂ ಅವರು ನಿಸ್ಸೀಮರು.
ಈ ಸಲದ ಒಂದು ಎಲೆಕ್ಷನ್ ಅಲ್ಲಿ ಈಗ ಬಿಜೆಪಿ ಈಗ ಗೌರ್ಮೆಂಟ್ ಇರ್ಬೋದು ಅಥವಾ ಕಾಂಗ್ರೆಸ್ ಈಗ ವಿರೋಧ ಪಕ್ಷದಲ್ಲಿ ಕೂತಿರ್ಬೋದು. ಆದ್ರೆ ಈ ಒಂದು ಕದನ ಚೆನ್ನಾಗಿ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಒಂದಷ್ಟು ಚರ್ಚೆಗಳು ಸಮರ್ಪಕವಾಗಿ ನಡೀತಿದೆ, ಅಂದ್ರೆ ಸಕಾರಾತ್ಮಕವಾಗಿದೆ ಅಂತ ಜನರ ಒಂದು ಭಾವನೆ ಇದೆ. ಏನ್ ಹೇಳ್ತೀರಾ?
100ಕ್ಕೆ 100 ನನಗೆ ಸಂತೋಷ ಇದೆ. ಪ್ರಜಾಪ್ರಭುತ್ವದಲ್ಲಿ ಆಡಳಿತ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಏನು ಹೇಳುತ್ತಂದ್ರೆ, ಒಂದು ಸರ್ಕಾರ ಒಳ್ಳೆಯ ರೀತಿಯಿಂದ ಕಾರ್ಯನಿರ್ವಹಿಸಬೇಕಾದ್ರೆ ಸ್ಟ್ರಾಂಗೆಸ್ಟ್ ಅಪೋಸಿಷನ್ ಪಾರ್ಟಿ ಅದು ವೆರಿ ಮಚ್ ಇದು ಅಗತ್ಯ ಇದೆ, ಅದು ಬೇಕು.
ಖಂಡಿತ.
ಆದರೆ ಇಲ್ಲಿ ಆ ವಿರೋಧ ಪಕ್ಷವನ್ನೇ ಹತ್ತಿಕ್ಕುವಂಥ ಕೆಲಸ ಇಲ್ಲಿ ಆಗ್ತಾ ಇತ್ತು. ವಿರೋಧ ಪಕ್ಷ ಅನ್ನೋದನ್ನು ಬೆಳಿಲಿಕ್ಕೆ ಬಿಡ್ತಾ ಇರಲಿಲ್ಲ. ಅದೇ ಈ ಬಾರಿ ಜನಗಳು ಅರಿತರು. ಇವತ್ತು ಒಂದು ಒಳ್ಳೆಯ ಸಂಖ್ಯೆ ಇದೆ. ನಮ್ಮ ರಾಹುಲ್ ಗಾಂಧಿ ಅವರು ಇವತ್ತು ವಿರೋಧ ಪಕ್ಷದ ನಾಯಕರಾಗಿ ಅವರ ಮೊದಲನೇ ದಿವಸ ತುಂಬ ಇಂಪ್ರೆಸಿವ್ ಆಗಿದೆ. ಎಲ್ಲರೂ ಇವತ್ತು ರಾಹುಲ್ ಗಾಂಧಿಯನ್ನು ಎತ್ತಿ ಅವರನ್ನು ನೋಡುವಂಥ ಒಂದು ಇದು ಇವತ್ತು ಬೆಳೆದು ಬಂದಿದೆ. ಖಂಡಿತವಾಗ್ಲೂ ಭಾರತ ದೇಶಕ್ಕೆ ಏನು ಅಚ್ಚೇ ದಿನ ಅಂತ ಅವ್ರು ಅವತ್ತು ಹೇಳಿದ್ರ, ಅದು ಇಷ್ಟರಾಗಿ ಇರಲಿಲ್ಲ. ಮುಂದೆ ರಾಹುಲ್ ಗಾಂಧಿಯ ನೇತೃತ್ವದಲ್ಲಿ ಅಚ್ಚೇ ದಿನ ನಾವು ಕಾಣುವಾಗುತ್ತೆ.
ಈಗ ಇಲ್ಲೊಂದು ಪ್ರಸ್ತಾಪ ಮಾಡುವಂತ ವಿಚಾರ ಏನಂದ್ರೆ, ರಾಹುಲ್ ಗಾಂಧಿಯವರು ಮಾತಾಡುವಾಗ ಮೋದಿ ಮತ್ತು ಅಮಿತ್ ಶಾ ಅವರು ಎದ್ದು ನಿಂತು ಮಾತಾಡುವಂತ ಪರಿಸ್ಥಿತಿ ಈ ಸಲ ಪಾರ್ಲಿಮೆಂಟ್ ಅಲ್ಲಿ ಆಯ್ತು ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ?
ನಾನು ಅದೇ ಬದಲಾವಣೆ ಅಂತ ಹೇಳ್ತಾ ಇದ್ದೇನೆ. ನಾನು ಅದೇ ಬದಲಾವಣೆ ಅಂತ ಹೇಳ್ತೇನೆ. ನೋಡಿ, ಇನ್ನು ರಾಹುಲ್ ಗಾಂಧಿ ಅವರು ನಿನ್ನೆ ಮಾತಾಡಿದ್ರು, ಮೊನ್ನೆ ಪಾರ್ಲಿಮೆಂಟಲ್ಲಿ ಮಾತಾಡಿದ್ರು. ನಿನ್ನೆ ಇದಕ್ಕೆ ಉತ್ತರ ಕೊಟ್ಟಿರುವಂಥ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನಮ್ಮ ಎಲ್ಲರೂ ಅವರನ್ನು ಗೌರವದಿಂದ ಕಾಣಬೇಕು, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಅಂತಲೇ ಹೇಳ್ತಾ ಇದ್ದೇನೆ ನಾನು. ಆದರೆ ಅವರು ಉತ್ತರ, ಅವರು ವಿಷಯಾಂತರ ಮಾಡಿ ಮಾತನಾಡುತ್ತು. ರಾಹುಲ್ ಗಾಂಧಿ ಅವರು ಎಲ್ಲ ಹಿಂದೂಗಳನ್ನು ಅವಹೇಳನ ಮಾಡಿದ್ರು ಅಂತ ಮಾತು. ಒಬ್ಬ ಪ್ರಧಾನಮಂತ್ರಿಯಾದವರು ಈ ರೀತಿ ವಿಷಯಾಂತರ ಮಾಡೋದು ಸರಿಯಾ?
ಖಂಡಿತ.
ಅವರು ತಿಳಿದುಕೊಳ್ಳಿ.
ಅಂದ್ರೆ
ಇವತ್ತು ಜನಗಳವರಿಗೆ ಸಪೋರ್ಟ್ ಮಾಡಿದ್ದಾರೆ. ಮೋದಿ ಅಂದ ತಕ್ಷಣ ಜನ, ಹೊಸ ನಾಯಕರು ಬಂದ ತಕ್ಷಣ ಒಂದು ನಿರೀಕ್ಷೆ ಇತ್ತು. ಬಟ್ ಆ ನಿರೀಕ್ಷೆಗಳನ್ನೆಲ್ಲ ಇವರು ಹುಸಿ ಮಾಡಿದ್ದಾರೆ. ಇವತ್ತು ಜನಗಳಿಗೆ ಅರ್ಥ ಆಗಿದೆ. ಆದ್ರಿಂದ ಅವರಿಗೆ ಇವತ್ತು ಬಹುಮತದಿಂದ ಅವರು ವಂಚಿತರಾದರು. ಬೇರೆ ಪಕ್ಷಗಳನ್ನು ಅವಲಂಬಿಸಿ ಇವತ್ತು ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಆದರೆ ಇದು ಎಷ್ಟು ದಿವಸ ನಡೆಯುತ್ತೆ ಅನ್ನುವಂಥದ್ದು ಯಾರಿಗೂ ಕೂಡ ಇಲ್ಲ. ಆದ್ದರಿಂದ ರಾಹುಲ್ ಗಾಂಧಿ ಅವರು ನಾವು ಏನು ಅಡ್ಡದಾರಿ ಹಿಡಿದು ನಮಗೆ ಸರ್ಕಾರ ರಚಿಸುವಂಥ ಇದು ರಾಹುಲ್ ಗಾಂಧಿ ಅವರಿಗೆ ಇಲ್ಲ. ಏನು ಒಂದು ಪ್ರಜಾಪ್ರಭುತ್ವಕ್ಕೆ ಒಂದು ಏನು ವಿರೋಧ ಪಕ್ಷ ಯಾವ ರೀತಿ ಕೆಲಸ ಮಾಡಬೇಕು ಅದನ್ನು ಸಮರ್ಥವಾಗಿ ಇವತ್ತು ನಿಭಾಯಿಸುವಂಥ ಶಕ್ತಿ ಆ ರಾಹುಲ್ ಗಾಂಧಿ ಅವರಿಗೆ ಕೊಟ್ಟಿದ್ದಾರೆ. ಅವರು ಅದನ್ನು ಮಾಡ್ತಾ ಇದ್ದಾರೆ.